ಕೋವಿಡ್ ವಿಚಾರದಲ್ಲಿ ಏನು ಆ, ಮಾಹಿತಿಗಳು ಬಂದಿದೆ, ಅದರ ಆಧಾರದ ಪ್ರಕಾರ ನಾವು ಸಭೆಯೆಲ್ಲ ಮಾಡಿ ಆ, ಮುನ್ನೆಚ್ಚರಿಕೆ ಕ್ರಮ ತಗೊಳ್ತಕ್ಕಂಥದ್ದಕ್ಕೆಲ್ಲ ಈಗಾಗಲೇ ಆದೇಶ ಮಾಡಿದ್ವಿ. ಕಳೆದ ಮೂರ್ನಾಲ್ಕು ದಿವಸದಿಂದ ನಮ್ಮ ಅಧಿಕಾರಿಗಳು ಎಲ್ಲ ಅದನ್ನು ನಿಗಾ ವಹಿಸ್ತಾ ಇದ್ದಾರೆ. ಮತ್ತು ಇವತ್ತು ಒಂದು ಅಡ್ವೈಸರಿ ಕೂಡ ಆ, ಸಾರ್ವಜನಿಕವಾಗಿ ನಮ್ಮ ಇಲಾಖೆಯಿಂದ ಇವತ್ತು ನಾವು ನೀಡ್ತಾ ಇದ್ದೀವಿ. ಯಾಕಂದರೆ ನಿನ್ನೆ ನಮ್ಮ ತಾಂತ್ರಿಕ ಸಲಹಾ ಸಮಿತಿಯವ್ರನ್ನೂ ಕೂಡ ಸಭೆ ಮಾಡಿಸಿದ್ದು. ಆ, ತಾಂತ್ರಿಕ ಸಲಹಾ ಸಮಿತಿ ಈಗಾಗಲೇ ಅನೇಕ ಶಿಫಾರಸುಗಳು ಮಾಡಿದೆ. ಆ ಶಿಫಾರಸು ಆಧಾರದ ಮೇಲೆ ಇವತ್ತು ಅಡ್ವೈಸರಿಯನ್ನು ಇಶ್ಯೂ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಏನಂತ ಹೇಳಿದ್ರೆ, ಆ, ಒಂದೇನಂದರೆ ಗಾಬರಿ ಆತಂಕ ಪಡುವಂಥದ್ದೇನಿಲ್ಲ. ಅದು ಏನು ಯಾರು ಕೂಡ ಇವತ್ತು ಆ, ಯಾವ ರೀತಿಯಾಗಿ ಹಿಂದೆ ಆಗಿತ್ತು ಅದೇ ಥರ ಮತ್ತೆ ಪ ಪುನರಾವರ್ತನೆ ಆಗ್ತದೆ ಅಂತ ಅಂದ್ಕೊಳ್ಳೋದು ಬೇಡ ಸೊ ಈ ಈ- ಈಗಿನ ಪರಿಸ್ಥಿತಿಯಲ್ಲಿ. ಆದರೆ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಬೇಕಾಗ್ತದೆ. ಒಂದು ಏನಂತ ಹೇಳಿದ್ರೆ, ಅರುವತ್ತು ವರ್ಷಕ್ಕಿಂತ ಹೆಚ್ಚಿರೋರಿಗೆ ಅವರು ಮಾಸ್ಕನ್ನು ದ ಹಾಕ್ಕೊಂಡ್ರೆ ಒಳ್ಳೆಯದು. ಸೊ ಅದನ್ನು ಹಾಕೊಳ್ಳಿ ಅಂತ ನಾವು ಕಡ್ಡಾಯವಾಗಿ ಹಾಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಮತ್ತು ಯಾರಿಗೆ ಕೆಲವು ಸಿಂಪ್ಟಮ್ಸ್, ಲಕ್ಷಣಗಳೇನಿರ್ತದೆ, ಆ ಸೋಂಕಿನ ಲಕ್ಷಣಗಳು ಅಂದರೆ ನೆಗಡು ನೆಗಡಿ, ಕೆಮ್ಮು, ಕಫ ಮತ್ತು ಈ ರೀತಿಯಾದಂಥ ಏನು ಅವ್ರಿಗೆ ಫೀವರ್ ಅದೆಲ್ಲ ಇದ್ದರೆ ಅವರು ಕೂಡ ಮಾಸ್ಕನ್ನು ಕಡ್ಡಾಯವಾಗಿ ಹಾಕ್ಕೊಳ್ಬೇಕು ಅಂತಲೂ ಕೂಡ ಹೇಳ್ತಾ ಇದ್ದೀವಿ.